ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಪಘಾತಕ್ಕೂ ಮುನ್ನ ಸಚಿವರಿಗೆ ಮುನ್ಸೂಚನೆ ಸಿಕ್ಕಿತ್ತಂತೆ. ಸಂಕ್ರಾಂತಿ ಹಿಂದೆ ಮುಂದೆ ಎಚ್ಚರಿಕೆಯನ್ನ ವಹಿಸೋದಕ್ಕೆ ಸೂಚನೆ ಸಿಕ್ಕಿತ್ತಂತೆ. ಆದ್ರೂ ಕೂಡ ಅದನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಈ ರೀತಿಯಾದಂತಹ ಅಪಘಾತ ಸಂಭವಿಸಿದೆ ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇವತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಕಾರು ಅಪಘಾತಕ್ಕೀಡಾಗಿತ್ತು. ಅವರು ಕೂಡ ಸಣ್ಣ ಪುಟ್ಟ ಗಾಯಗಳಿಂದ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಕಾರು ಅಪಘಾತ ಪ್ರಕರಣಕ್ಕೆ ಈಗ ಸಚಿವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಮ್ಗೆ ಮೊದಲೇ ಮುನ್ಸೂಚನೆ ಸಿಕ್ಕಿತ್ತು, ಆದ್ರೆ ನಾವು ಅದನ್ನ ನಿರ್ಲಕ್ಷ್ಯ ಮಾಡಿದ್ದಕ್ಕೆ ಈ ರೀತಿಯಾಗಾಯ್ತು ಅಂತ ಹೇಳಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಎಚ್ಚರಿಕೆಯಿಂದ ಇರುವಂತೆ ಸಲಹೆಯನ್ನ ಕೊಟ್ಟಿದ್ರಂತೆ ಜ್ಯೋತಿಷಿಗಳು. ನಾವು ಎಚ್ಚರಿಕೆ ವಹಿಸದಿದ್ದಕ್ಕೆ ಅಪಘಾತ ಅಂತ ಹೇಳಿ Channaraj Hattiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಪಘಾತದ ಬಗ್ಗೆ ಎಂಎಲ್ಸಿ Channaraj Hattiholi ಮೊದಲ ರಿಯಾಕ್ಷನ್ ಅನ್ನ ಕೊಟ್ಟಿದ್ದಾರೆ. ಸೊ ಇಲ್ಲಿ ಡ್ರೈವರ್ದು ಕೂಡ ತಪ್ಪಿಲ್ಲ, ಯಾಕಂದ್ರೆ ರೋಡ್ನಲ್ಲಿ ನಾಯಿ ಅಡ್ಡ ಬಂದಿದ್ರಿಂದ ಸೊ ಅದನ್ನ ತಪ್ಪಿಸೋದಕ್ಕೆ ಹೋಗಿ ಈ ರೀತಿಯಾದಂತಹ ಅವಘಡ ಸಂಭವಿಸ್ತು ಅಂತ ಹೇಳಿ Channaraj Hattiholi ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ನಮ್ಮ ಕಡೆ ಅಂತಾರು ಸಂಕ್ರಮಣದ ಆಜುಬಾಜು ಇವೆಲ್ಲ ಈ ಕರಿ ದಾಟೋ ಮಟ್ಟ ಇಂಥ ದುರ್ಘಟನೆಗಳಾಗ್ತಾವಂತೆಲ್ಲ ಮನ್ಯಾಗೂ ಅಂತಾರು. ಹಿರಿಯರು ಹೇಳಿದರು, ನಮಗೆ ಬೇಕಾದವರು ಹೇಳಿದರು, ಒಂದು ಸ್ವಲ್ಪ ಸಂಕ್ರಮಣ ದಾಟೋವರೆಗೆ ಒಂದು ಸ್ವಲ್ಪ ನೀವು ಭಾಳ ಕಾಳಜಿಯಿಂದ ಇರಬೇಕು, ಮನೆಯಲ್ಲಿ ದುರ್ಘಟನೆ ನಡೆಯುವ ಸಂಭವ ಇದೆ ಅಂತ ಭವಿಷ್ಯನೂ ಹೇಳಿದರು. ಆದರೂ ಕೂಡ ಈ ಒಂದು ಅಚಾತುರ್ಯ ನಮ್ಮ ನಮ್ಮಿಂದನೇ ಜರುಗಿದೆ, ಈಗ ನಮ್ಮಿಂದನೇ ಜರುಗಿದೆ. ಅದು ಆಗಬಾರ್ದಾಗಿತ್ತು, ಈ ಘಟನೆ ಒಂದು ಆಗಬಾರ್ದಾಗಿತ್ತು.
ಈಗ Channaraj Hattiholi ಅವರೇ ಹೇಳಿದ್ದಾರೆ, ಸಂಕ್ರಾಂತಿ ಹಿಂದೆ ಮುಂದೆ ನೀವು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಜ್ಯೋತಿಷಿ ಅವರು ಎಚ್ಚರಿಕೆಯನ್ನ ಕೊಟ್ಟಿದ್ರಂತೆ, ಮುನ್ಸೂಚನೆ ಸಹ ಕೊಟ್ಟಿದ್ರಂತೆ. ಬಟ್ ಇದನ್ನ ನಾವು ಆ ಎಚ್ಚರಿಕೆ ವಹಿಸಲಿಲ್ಲ, ಹಾಗಾಗಿ ಈ ಅಪಘಾತ ಸಂಭವಿಸಿದೆ ಅಂತ ಹೇಳಿ Channaraj Hattiholi ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರ ಲಕ್ಕಿ ಕಾರ್ ಇದು. ಸೊ ಆ ಕಾರಿಗೆ ಈಗ ಅಪಘಾತ ಆಗಿರುವಂತದ್ದು, ಅದರಲ್ಲಿ ಇದ್ದಂತಹ ಆ ಒಂದಿ ಒಂದ್ ಮೂರ್ನಾಲ್ಕು ಜನರಿಗೆ ಗಾಯಗಳಾಗಿರುವಂತದ್ದು, ಅವರನ್ನ ಕೂಡ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಲಾಗ್ತಾ ಇರುವಂತದ್ದು. ಎಸ್, ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ, ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಚಂದ್ರಕಾಂತ್ ಸುಗಂಧಿ, ಜ್ಯೋತಿಷಿಗಳು ಮುನ್ಸೂಚನೆಯನ್ನ ಕೊಟ್ಟಿದ್ರು ಕೂಡ ಎಲ್ಲರೂ ನಿರ್ಲಕ್ಷ್ಯ ವಹಿಸೋದಕ್ಕೆ ಈ ಅಪಘಾತ ಸಂಭವಿಸ್ತು ಅಂತ ಹೇಳ್ತಾ ಇದ್ದಾರಾ Channaraj Hattiholi ಅವರು?
ಚೈತ್ರ, ಪ್ರಮುಖವಾಗಿ ಬೆಳಗ್ಗೆಯಿಂದಲೂ ಕೂಡ ಅನೇಕ ಊಹಾಪೋಹಗಳು ಈ ಒಂದು ಅಪಘಾತದ ಬಗ್ಗೆ ಸೃಷ್ಟಿಯಾಗಿತ್ತು. ಅದೆಲ್ಲಕ್ಕೂ ಕೂಡ ಈಗ M L C Channaraj Hattiholi ತೆರೆ ಎಳೆದಿದ್ದಾರೆ. ಇದು ನಮ್ಮ ಅಚಾತುರ್ಯದಿಂದ ನಡೆದಂತಹ ಘಟನೆ ಎನ್ನುವ ಮೂಲಕ ಈ ಒಂದು ಘಟನೆ ಬಗ್ಗೆ ವಿಸ್ತಾರವಾಗಿ ಮಾತಾಡಿರ್ತಕ್ಕಂಥದ್ದು. ಪ್ರಮುಖವಾಗಿ ಏನಂದ್ರೆ, ನಿನ್ನೆ ಬೆಳಗ್ಗೆ ಬೆಂಗಳೂರಿನಲ್ಲಿ ಸಿ ಎಲ್ ಪಿ ಸಭೆ ಇತ್ತು. ಸಭೆ ಮುಗಿದ ಬಳಿಕ ಹನ್ನೊಂದು ಗಂಟೆಗೆ ಬೆಂಗಳೂರಿಂದ M L C Channaraj Hattiholi ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಹೊರಟಿದ್ರು. ಈ ಸಂದರ್ಭದಲ್ಲಿ ಬೆಂಗಾವಲು ವಾಹನಕ್ಕೆ ಯಾವುದೇ ರೀತಿ ಮಾಹಿತಿ ಕೊಟ್ಟಿರಲ್ಲ. ಹೀಗಾಗಿ ಬೆಂಗಾವಲು ವಾಹನ ಇರಲಿಲ್ಲ ಅಂತೇಳಿ ಈಗ ಸ್ಪಷ್ಟನೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಬೆಳಗ್ಗೆ ಎಸ್ ಪಿ ಅವರು ಬೆಂಗಾವಲು ವಾಹನ ಸ್ವಲ್ಪ ದೂರ ಇತ್ತು ಅಂತ ಹೇಳಿದ್ರು. ಆದರೆ ಈಗ ಸ್ವತಃ ಎಂ ಎಲ್ ಸಿ ಅವರು ಬೆಂಗಾವಲು ವಾಹನಕ್ಕೆ ನಾವು ಮಾಹಿತಿ ನೀಡಿರಲಿಲ್ಲ ಅಂತ ಹೇಳಿದ್ರೆ, ಮತ್ತೊಂದು ಕಡೆ ಏನು ಚಾಲಕ ನಿದ್ದೆ ಮೊಪ್ಪರ್ನಲ್ಲಿದ್ರ ಅಂತಕ್ಕಂಥ ಪ್ರಶ್ನೆಗಳು ಮೂಡಿತ್ತು. ಅದಕ್ಕೂ ಕೂಡ ಎಂ ಎಲ್ ಸಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಚಾಲಕರು ಒಳ್ಳೆ ಒಳ್ಳೆ ರೀತಿಯಲ್ಲಿ ಕೆಲಸ, ಒಳ್ಳೆ ರೀತಿ ವಾಹನ ಓಡಿಸ್ತಾ ಇದ್ರು. ಆದರೆ ನಾಯಿ ಅಡ್ಡ ಬಂದಿದ್ದರಿಂದ ಕೃತ್ಯ ನಡೆದಿದೆ, ಅವರ ಯಾವುದೇ ನಿರ್ಲಕ್ಷ್ಯ ಇಲ್ಲ ಅನ್ನುವ ಮೂಲಕ Channaraj Hattiholi ಇದ್ದಂತಹ ಎಲ್ಲ ಊಹಾಪೋಹಗಳಿಗೆ ಈಗ ತೆರೆ ನೀಡಿದ್ದಾರೆ. ಮತ್ತೊಂದು ಕಡೆ ಏನು ಸಂಕ್ರಮಣದ ಹಿಂದೆ ಮುಂದೆ ಅಂದ್ರೆ ಎರಡು ಮೂರು ದಿನಗಳಲ್ಲಿ ಅತ್ಯಂತ ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ಜ್ಯೋತಿಷಿಗಳು ಸಲಹೆಯನ್ನ ಕೊಟ್ಟಿದ್ರು. ಆ ಸಲಹೆಯನ್ನು ನಾವು ನಿರ್ಲಕ್ಷ್ಯ ಮಾಡಿದ್ವಿ, ಅದಕ್ಕಾಗಿ ಈ ರೀತಿ ಆಗಿದೆ ಅನ್ನುವ ಮೂಲಕ ಏನು ಜ್ಯೋತಿಷಿಗಳು ಈ ಮೊದಲೇ ಮುನ್ಸೂಚನೆಯನ್ನು ಕೊಟ್ಟಿದ್ರು ಅನ್ನೋದನ್ನ M L C Channaraj Hattiholi ಈಗ ಒಪ್ಪಿಕೊಂಡಿದ್ದಾರೆ. ಪ್ರಮುಖವಾಗಿ ಏನು ಇವತ್ತು ಬೆಳಿಗ್ಗೆ ಸುಮಾರು ಐದೂವರೆ ಗಂಟೆಗೆ ಒಂದು ಘಟನೆ ನಡೆದಿದೆ. ಘಟನೆಯಲ್ಲಿ M L C Channaraj Hattiholi ಅವರ ತಲೆ ಭಾಗಕ್ಕೂ ಕೂಡ ಪೆಟ್ಟಾಗಿರ್ತಕ್ಕಂಥದ್ದು. ಅವ್ರನ್ನ ಈಗ ಸ್ಕ್ಯಾನಿಂಗು ಕೂಡ ಒಳಪಡಿಸಲಾಗಿದ್ದಾರೆ. ಬೆಳಿಗ್ಗೆ ಚಿಕಿತ್ಸೆ ಪಡೆದು ವಾಪಸ್ ಮನೆಗೆ ಹೋಗಿದ್ರು. ಈಗ ಆ ಕನನ್ನು ನೋಡಕ್ಕೆ M L C Channaraj Hattiholi ಬಂದಿದ್ದಾರೆ. ಈ ಬೆಳಗ್ಗೆಯಿಂದಲೂ ಕೂಡ ಅನೇಕ ಗಣ್ಯರು ಮತ್ತು ಕುಟುಂಬ ಸದಸ್ಯರು ಆಸ್ಪತ್ರೆ ಹತ್ರ ಬರ್ತಾ ಇದ್ದಾರೆ. ಪ್ರಮುಖವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಪತಿ ಏನು ರವೀಂದ್ರ ಹೆಬ್ಬಾಳ್ಕರ್ ಇಲ್ಲೂ ಕೂಡ ರಾಜಕೀಯವಾಗಿ ಮತ್ತು ಕೌಟುಂಬಿಕವಾಗಿ ಕಾಣಿಸ್ಕೊಂಡಿರಲಿಲ್ಲ ಹೆಚ್ಚಾಗಿ. ಅದು ಅವರು ಕೂಡ ಇವತ್ತು ಬಂದು ಪತ್ನಿಯ ಆರೋಗ್ಯ ವಿಚಾರಣೆ ಮಾಡಿದ್ದಾರೆ. ಮತ್ತೊಂದು ಕಡೆ ಬೆಳಗ್ಗೆಯಿಂದಲೂ ಕೂಡ ಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಸಹೋದರಿಯರು ಎಲ್ಲರೂ ಕೂಡ Lakshmi Hebbalkar ಅವರ ಆರೋಗ್ಯವನ್ನು ವಿಚಾರಣೆ ಮಾಡಕ್ಕೆ ಬರ್ತಾ ಇದ್ದಾರೆ.
Okay
ಈಗ ಏನು Lakshmi Hebbalkar ಮೊಮ್ಮಗಳು ಕೂಡ ಅಜ್ಜಿಯ ಆರೋಗ್ಯ ವಿಚಾರಣೆಗೆ ಬಂದಿರತಕ್ಕಂಥದ್ದು. ಒಟ್ಟಾರೆ ಏನು ಈ ಘಟನೆಗೆ ಹಲವು ಊಹಾಪೋಹಗಳಿತ್ತು, ಬೆಂಗಾವಲು ವಾಹನ ಇರಲಿಲ್ಲ, ಮತ್ತೊಂದು ಕಡೆ ಏನು ಚಾಲಕರ ನಿರ್ಲಕ್ಷ್ಯ, ಎಲ್ಲದಕ್ಕೂ ಕೂಡ ಸ್ಪಷ್ಟನೆಯನ್ನ Channaraj Hattiholi ಕೊಟ್ಟಿದ್ದಾರೆ.
okay.